Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾವು ಮೆಕ್ಕಿಕಾಯಿ ಅಂದ್ರೆ ಬುಡ್ಮಿಕಾಯಿ ಅಂತಲೂ ಕರೀತಾರೆ. ಉತ್ತರ ಕರ್ನಾಟಕ ಜನರಿಗೆಲ್ಲ ಗೊತ್ತಿರುತ್ತೆ ಮೆಕ್ಕಿಕಾಯಿ ಅಂದ್ರೆ. ಈ ಮೆಕ್ಕಿಕಾಯಿ ಒಳಗೆ ಇದು ಎರಡು ಥರ ಇರ್ತಾವೆ. ಸ್ವಲ್ಪ ಇದು ಹುಳಿ ಜಾಸ್ತಿ ಇರುತ್ತೆ, ಸಣ್ಣ ಸಣ್ಣದಿರುತ್ತೆ. ಇಸ್ ಮೆಕ್ಕಿಕಾಯಿ ಅಂತಲೂ ಕರೀತಾರೆ ಇದಕ್ಕೆ. ಈ ಮೆಕ್ಕಿಕಾಯಿನ ಉಪ್ಪಿನಕಾಯಿ ಮಾಡಿದ್ರೆ ಭಾಳ ಮಸ್ತ್ ಇರ್ತಾವೆ. ಇದು ಸಾಮಾನ್ಯವಾಗಿ ಇದೇ ಫೆಬ್ರವರಿ ಮಾರ್ಚಲ್ಲಿ ಜಾಸ್ತಿ ಸಿಗೋದು. ಅದರಲ್ಲೂ ಎರಿ ಹೊಲದಲ್ಲೇ ಇದು ಜಾಸ್ತಿ ಸಿಗೋದು. ಈ ಕಾಯಿ ಕಾಯಿ ಇರೋದನ್ನು ನೋಡಿ ತೊಗೋಬೇಕು. ಹಣ್ಣಿದ್ರೆ ನಾವು ಮಜ್ಜಿಗೆ ಮೆಣ್ಸಿನ್ಕಾಯಿ ಮಾಡ್ತೀವಲ್ಲ, ಆ ಥರ ಬಳಕ ಹಾಕ್ಕೋಬೋದು. ಈ ಥರ ಕಾಯಿ ಇದ್ರೆ ಇದನ್ನು ಉಪ್ಪಿನಕಾಯಿ ಮಾಡೋಕೆ ಬಳಸ್ಕೋಬೋದು. ಇದನ್ನೊಂದು ಎರಡು ಸರಿ ಚಲೋ ಹೊತ್ನಾಗೆ ತೊಳೆದು ಒಂದು ಹತ್ತು ನಿಮಿಷ ನೀರೊಳಗೆ ನೆನೆಕಿಟ್ಟು ಆಮೇಲೆ ಎಲ್ಲ ಹಸಿ ಹೋಗೋವರೆಗೂ ಒರೆಸಿ ತೊಗೊಂಡೀನಿ. ಅದನ್ನು ಒಂದರೊಳಗೆ ಒಂದು ಆರು ಭಾಗ ಮಾಡಿ ಹೆಚ್ಕೊಳ್ಳೋಣ. ಈ ಥರ ಕಾಯಿ ಇರೋದು ಮಾತ್ರ ತೊಗೋಬೇಕು, ಅಂದ್ರೆ ಉಪ್ಪಿನಕಾಯಿ ಹುಳಿ ಹುಳಿಯಾಗಿ ಭಾಳ ಮಸ್ತ್ ಇರ್ತಾವೆ. ಎಲ್ಲನೂ ಹೆಚ್ಚಿಟ್ಕೊಂಡು ಒಂದು ಸಣ್ಣ ಬೌಲಲ್ಲಿ ಒಂಚೂರು ಎಣ್ಣೆ ಕಾಸ್ಕೊಳ್ಳೋಣ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಕಾಯಿಸಿ ಆರಿಸ್ಬೇಕು. ಅದಕ್ಕೆ ನಾನು ಫಸ್ಟ್ ಎಣ್ಣೆ ಕಾಯ್ಕಿಟ್ಕೊಂಡೀನಿ. ಎಣ್ಣೆ ಕಾಯ್ದು ತೆಗೆದಿಟ್ಕೊಂಡು ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊಳ್ಳೋಣ. ಮೆಂತ್ಯಕಾಳು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ನಾವು ಈ ಥರ ಹುರ್ಕೋಬೇಕು. ಆಮೇಲೆ ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಈ ಥರ ಕೆಂಪಗೆ ಹುರಿದು ಅದನ್ನು ತೊಗೊಂಬಿಡೋಣ. ಅದ ಬಾಣಲಿಗೆ ಗ್ಯಾಸ್ ಆಫ್ ಮಾಡಿಕೊಂಡು ಎಷ್ಟು ಕಾದಿರುತ್ತೆ ಅದರೊಳಗೆ ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ತೊಗೊಂಬಿಡೋಣ. ಯಾವುದೇ ಕಾರಣಕ್ಕೂ ಜೀರಿಗೆ ಜಾಸ್ತಿ ಹುರಿಬಾರ್ದು ಮತ್ತು ಕರ್ಗಾಗಬಾರ್ದು, ಅಂದ್ರೆ ಉಪ್ಪಿನಕಾಯಿ ಟೇಸ್ಟ್ ಬರಲ್ಲ. ಮತ್ತು ಅದ ಬಾಣಲಿಗೆ ಒಂದೆರಡು ಚಮಚದಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆನೂ ಸ್ವಲ್ಪ ಹುರಿಬೇಕು, ಜಾಸ್ತಿ ಹುರ್ಕೋಬೇಡ್ರಿ. ಒಂದು ಸ್ವಲ್ಪ ಒಂದೊಂದು ಈ ಥರ ಚಟಪಟ ಅಂದ ತಕ್ಷಣ ತೊಗೊಂಬಿಡೋಣ. ಈಗ ಒಂದು ಜಾರಿಗೆ ಮೊದಲು ಮೆಂತ್ಯ ಮತ್ತು ಜೀರಿಗೆನ ಸಣ್ಣಗೆ ರುಬ್ಕೋಬೇಕು. ಇವೆರಡು ಮೊದ್ಲು ಬ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗೆ ರುಬ್ಕೊಂಡು ಈ ಥರ ನೋಡಿರಿ, ಭಾಳ ಪೌಡ್ರ್ ನುಣ್ಣಗಿರಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ಮಾಡ್ಕೊಳ್ರಿ. ಅದನ್ನು ಹೆಚ್ಚಿಟ್ಕೊಂಡಿದ್ವಲ್ಲ ಮೆಕ್ಕಿಕಾಯಿ, ಅದಕ್ಕೆ ಹಾಕ್ಕೊಂಬಿಡೋಣ. ಈಗ ಅದ ಜಾರಿಗೆ ಸಾಸಿವೆನ ಹಾಕ್ಕೊಳ್ಳೋಣ. ಸಾಸಿವೆ ಏನು ಸ್ವಲ್ಪ ತರಿ ತರಿ ಆಗಿದ್ದರೆ ಪರವಾಗಿಲ್ಲ. ಈಗ ಅದನ್ನು ನಾವು ಮೆಕ್ಕಿಕಾಯಿಗೆ ಹಾಕ್ಕೊಂಬಿಡೋಣ. ಆಮೇಲೆ ಬೆಳ್ಳುಳ್ಳಿ ನಾ ಜಜ್ಕೊಂಡಿಲ್ಲ ಬೆಳ್ಳುಳ್ಳಿನ, ಹಂಗೆ ಹಾಕಿದ್ರೆ ಭಾಳ ರುಚಿ ಇರ್ತವೆ, ತಿನ್ನುವಾಗ ಕಡ್ಕೊಂಡು ತಿನ್ಬೋದು. ಈಗ ನಾನು ಹಸಿಮೆಣ್ಸಿನ್ಕಾಯಿ ಬಳಸ್ಕೊಂಡೀನಿ, ಅಚ್ಚ ಖಾರದ ಪುಡಿ ಬಳಸ್ಕೊಂಡಿಲ್ಲ. ನೀವು ಹಸಿಮೆಣ್ಸಿನ್ಕಾಯಿ ಬದಲಾಗಿ ಅಚ್ಚ ಖಾರದ ಪುಡಿನೂ ಬಳಸ್ಕೋಬೋದು. ಈಗ ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡು ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು. ಆಮೇಲೆ ಅರ್ಶಿನ ಪುಡಿ ಸ್ವಲ್ಪ, ಅರ್ಶಿನ ಪುಡಿ ಹಾಕಿದ ನಂತರ ಸ್ವಲ್ಪ ಹಿಂಗೆ ಹಾಕ್ಕೊಂಡಿನಿ ಒಂದು ಚಿಟಿಕೆ ಅಷ್ಟೇ. ಹಿಂಗೆ ಹಾಕಿದ್ರೆ ಯಾವುದೋ ಉಪ್ಪಿನಕಾಯಿ ಆಗಲಿ ಭಾಳ ರುಚಿ ಬರ್ತಾವೆ. ಈಗ ಮೊದಲೇ ಎಣ್ಣೆ ಕಾಯ್ಕಿಟ್ಟಿದ್ವಲ್ಲ, ಆ ಎಣ್ಣೆ ಎಲ್ಲ ಸಣ್ಣ ತಣ್ಣಗಾಗೈತಿ, ಈಗ ಹಾಕ್ಕೊಳ್ಳೋಣ. ಎಣ್ಣೆ ಯಾವುದೇ ಕಾರಣಕ್ಕೂ ಬಿಸಿ ಬಿಸಿ ಆಗಿರೋದು ಹಾಕ್ಕೊಂಡ್ರೆ ಉಪ್ಪಿನಕಾಯಿ ಜಾಸ್ತಿ ದಿವಸ ಬಾಳಿಕೆ ಬರಲ್ಲ, ಜಲ್ದಿ ಕೆಟ್ಟೋಗ್ಬಿಡ್ತಾವೆ. ಅದಕ್ಕೆ ಎಣ್ಣೆ ಮಾತ್ರ ಸ್ವಲ್ಪ ಆರಿದ ಮೇಲೆನ ಹಾಕಿ ಕಲಿಸ್ಕೊಳ್ಳೋಣ. ಈ ಥರ ಎಲ್ಲ ಕಡೆ ಹೊಂದ್ಕೊಳ್ಳೋ ಥರ ಕೈಯಿಂದನೇ ಕಲಿಸ್ಕೊಳ್ರಿ. ಈ ಸ್ಪೂನಿಂದ ಕಲಿಸ್ಕೊಂಡ್ರೆ ಎಲ್ಲ ಕಡೆ ಹೊಂದ್ಕೊಳ್ಳೋಂಗಿಲ್ಲ, ಕೈಯಿಂದ ಕಲಸಿದ್ರೆ ಕೆಟ್ಟೋಗ್ಬಿಡುತ್ತಂತಾರೆ, ಆ ಥರ ಏನಾಗಲ್ಲ. ಈಗ ಅದಕ್ಕೆ ಇನ್ನೊಂದು ಮುಖ್ಯವಾಗಿ ನಾವು ಬೆಲ್ಲ ಹಾಕ್ಕೊಂಡಿವಿ. ಬೆಲ್ಲ ಹಾಕಿದ್ರೆ ಹುಳಿ ಉಪ್ಪು ಎಲ್ಲನೂ ಬ್ಯಾಲೆನ್ಸ್ ಮಾಡಿ ಭಾಳ ರುಚಿ ಕೊಡುತ್ತೆ ಉಪ್ಪಿನಕಾಯಿಗೆ. ಯಾವುದೇ ಉಪ್ಪಿನಕಾಯಿಗಾಗಲಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಭಾಳ ರುಚಿ ಬರುತ್ತೆ. ಒಬ್ಬೊಬ್ಬರು ಬೆಲ್ಲ ಇಷ್ಟಪಡಲ್ಲ, ಅವಾಗ ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಕೊಳ್ರಿ. ಈಗೆಲ್ಲನೂ ಚಲೋ ಹೊತ್ನಾಗ ಕೈ ಆಡಿಸ್ಕೊಳ್ಳೋಣ. ಈ ಕೈಯಿಂದ ಕಲಸಿದ್ರೆ ಕೆಟ್ಟೋಗ್ತಾವಂದ್ರೆ ಕೈ ಒಬ್ಬೊಬ್ಬರು ನೀರು ಹೊಡಿತಿರ್ತಾವಲ್ಲ, ಅಂಥವ್ರು ಕಲಸಿದ್ರೆ ಮಾತ್ರ ಕೆಟ್ಟೋಗುತ್ತೆ. ಎಲ್ಲರಿಗೂ ಕೈಗೂ ಉಪ್ಪಿನಕಾಯಿ ಕೆಟ್ಟೋಗಲ್ಲ. ಈ ಥರ ಕಲಸಿ ಒಂದು ಗಾಜಿನ ಭರಣಿಗೆ ಹಾಕಿ ಇಟ್ಕೊಂಬಿಟ್ರೆ ನಾವು ತಿನ್ನೋ ತಿನ್ಬೋದು. ಒಂದು ಇವತ್ತು ಹಾಕಿದ್ರೆ ನಾಳೆಯಿಂದನೇ ನಾವು ಈ ಉಪ್ಪಿನಕಾಯಿ ತಿನ್ಬೋದು. ಇದು ಜಾಸ್ತಿ ದಿವಸ ಬಿಟ್ಟು ಸ್ವಲ್ಪ ಎಲ್ಲ ಮೆತ್ತಗಾಗೋವರೆಗೂ ಬಿಟ್ಟು ತಿನ್ಬೇಕಂತೇನಿಲ್ಲ. ಇವತ್ತು ಹಾಕಿದ್ರೆ ನಾಳೆಯಿಂದನೇ ನಾವು ತಿನ್ಬೋದು. ಈಗ ನೋಡಿರಿ, ಮಾರನೇ ದಿವಸ ಎಲ್ಲನೂ ಎಷ್ಟು ಚಂದ ಹೊಂದ್ಕೊಂಡೈತೆ ನೋಡಿರಿ. ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ ಹಾಕಿವಲ್ಲ, ಹಸಿಮೆಣ್ಸಿನ್ಕಾಯಿನೂ ಅಷ್ಟು ರುಚಿಯಾಗಿರ್ತಾವೆ, ಖಾರನೂ ಕಡಿಮೆ ಆಗಿರ್ತಾವೆ. ಎಲ್ಲ ಹುಳಿ, ಉಪ್ಪು, ಬೆಲ್ಲ ಎಲ್ಲ ಹೊಂದ್ಕೊಂಡು ಉಪ್ಪಿನಕಾಯಿನೂ ನಾವು ಕಡ್ಕೊಂಡು ತಿನ್ಬೋದು. ಅಷ್ಟು ಉಪ್ಪಿನಕಾಯಿ ಜೊತೆ ಆ ಮೆಣಸಿನ್ಕಾಯಿನೂ ನಾವು ಕಡ್ಕೊಂಡು ತಿನ್ಬೋದು, ಅಷ್ಟು ರುಚಿಯಾಗಿರ್ತಾವೆ. ಈ ಈ ಥರ ನೀವು ಮೆಕ್ಕಿಕಾಯಿ ಸಿಕ್ಕರೆ ಮಿಸ್ ಮಾಡ್ಕೋಬೇಡ್ರಿ, ಒಂದು ಸರಿ ಉಪ್ಪಿನಕಾಯಿ ಮಾಡ್ಕೊಂಡು ನೋಡಿರಿ. ಎಲ್ಲ ಥರ ನಾವು ಸಾಮಾನ್ಯವಾಗಿ ಲಿಂಬಿಕಾಯಿ, ಆಮೇಲೆ ಮಾವಿನಕಾಯಿ, ನೆಲ್ಲಿಕಾಯಿ ಈ ಥರ ಎಲ್ಲ ಉಪ್ಪಿನಕಾಯಿ ಹಾಕ್ತೀವಿ. ಈ ಥರ ತರಕಾರಿನೂ ಬಳಸ್ಕೊಂಡು ನಾವು ಉಪ್ಪಿನಕಾಯಿ ಹಾಕ್ಕೋಬೋದು. ಇವು ಈ ಮೆಕ್ಕಿಕಾಯಿ ಭಾಳ ಹುಳಿ ಹುಳಿಯಾಗಿರ್ತೈತಿ, ಆವಾಗ ಅದಕ್ಕೆ ನಮ್ಗೆ ಈ ಮೆಕ್ಕಿಕಾಯಿಂದ ಉಪ್ಪಿನಕಾಯಿ ಹಾಕಿದ್ರೆ ಭಾಳ ರುಚಿಯಾಗಿರ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ರುಚಿಯೊಂದಿಗೆ ಸಿಗೋಣ. ಧನ್ಯವಾದಗಳು.